ವೇದಕಾಲದಲ್ಲಿ ಶ್ರೀ ಎಂಬ ಪದ ಹೆಚ್ಚು ಪ್ರಸಿದ್ಧವಾಗಿತ್ತು. ಅದು ಐಶ್ವರ್ಯ, ಸೌಂದರ್ಯ, ಶುಭ, ಸಮೃದ್ಧಿ ಇವುಗಳ ಸಂಕೇತ. ಅಂದು ಜನರಿಗೆ ಹಣಕ್ಕಿಂತಲೂ ಧಾನ್ಯ, ಹಸು ಕೋಣಗಳು, ನೆಲದ ಫಲವತ್ತತೆಯೇ ಸಂಪತ್ತು. ಅದರಿಂದ ಶ್ರೀ ಎಂದರೆ ಸಂಪೂರ್ಣ ಸಮೃದ್ಧಿ ಎಂಬ ಅರ್ಥ. ಅಲ್ಲಿ ಲಕ್ಷ್ಮಿಯನ್ನು ಕೇವಲ ಹಣಕ್ಕೆ ಮಾತ್ರ ಸಂಬಂಧಿಸಲಿಲ್ಲ. ಋಗ್ವೇದದಲ್ಲಿ ಶ್ರೀ ಸೂಕ್ತ ಎಂಬ ಶ್ಲೋಕವಿದೆ. ಅದರಲ್ಲೂ ಲಕ್ಷ್ಮಿಯನ್ನು ಕರುಣೆ, ಆಹಾರ, ಧನ, ಧಾನ್ಯ ಇವುಗಳ ದಾತೆ ಎಂದು ಹಾಡಲಾಗಿದೆ. ಅವಳು ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ತುಂಬುವವಳು. ಅವಳನ್ನು ಮನೆಗೆ ಆಹ್ವಾನಿಸುವುದು ಎಂದರೆ ಸಂಪೂರ್ಣ ಐಶ್ವರ್ಯವನ್ನು ಆಹ್ವಾನಿಸುವುದು. ಅದು ಹಣಕ್ಕಿಂತ ಹೆಚ್ಚಿನ ಅರ್ಥ ಹೊಂದಿತ್ತು. ಕಾಲಕ್ರಮೇಣ ಪುರಾಣಗಳಲ್ಲಿ ಲಕ್ಷ್ಮೀ ದೇವಿಯ ಕತೆಗಳು ಪ್ರಚಲಿತವಾದವು. ಸಮುದ್ರ ಮಥನದಲ್ಲಿ ಲಕ್ಷ್ಮಿ ಅವತಾರ ಕಂಡಳು ಎಂದು ಹೇಳಲಾಗುತ್ತದೆ. ಅವಳೊಂದಿಗೆ ಅನೇಕ ರತ್ನಗಳು, ಮುತ್ತುಗಳು, ಬಂಗಾರ ಹೊರಬಂದವು. ಆ ದೃಶ್ಯವು ಲಕ್ಷ್ಮಿಯನ್ನು ಧನದ ಪ್ರತೀಕವೆಂದು ಬಿಂಬಿಸಿತು. ಇಲ್ಲಿ ಹಣದ ಜೊತೆ ಅವಳ ಸಂಬಂಧ ಗಟ್ಟಿಯಾದದ್ದು. ವಿಷ್ಣುವಿನ ಪತ್ನಿಯಾಗಿ ಲಕ್ಷ್ಮೀ ದೇವಿಯನ್ನು ಎಲ್ಲ ಪುರಾಣಗಳು ವರ್ಣಿಸುತ್ತವೆ. ಅವಳಿಗೆ ಶ್ರೀ ಎಂಬ ಗೌರವದ ಬಿರುದು ಇದೆ. ಅವಳಿಲ್ಲದೆ ಯಾವುದೇ ಯಶಸ್ಸು, ಸಂಪತ್ತು ಸಾಧ್ಯವಿಲ್ಲವೆಂದು ಜನರು ನಂಬಿದರು. ಹಣವು ಅವಳ ಅನುಗ್ರಹದ ಒಂದು ರೂಪ ಎಂದು ತಿಳಿದರು. ಇಲ್ಲಿ ಹಣ ಸಮ ಲಕ್ಷ್ಮಿ ಎಂಬ ಭಾವನೆ ಬಲವಾಗಿ ಬೆಳೆಯಿತು. ರಾಜ್ಯವ್ಯವಸ್ಥೆ ಬೆಳೆದಾಗ ರಾಜರು ಲಕ್ಷ್ಮಿಯನ್ನು ಆರಾಧಿಸಿದರು. ತಮ್ಮ ನಾಣ್ಯಗಳ ಮೇಲೆ ಲಕ್ಷ್ಮಿಯ ಬಿಂಬವನ್ನು ಮುದ್ರಿಸಿದರು. ಇದರಿಂದ ಲಕ್ಷ್ಮಿ ಸಮ ಹಣ ಎಂಬ ಅಭಿಪ್ರಾಯ ಸಾಮಾನ್ಯ ಜನರಲ್ಲೂ ಬೆಳೆದಿತು. ರಾಜನ ಸಂಪತ್ತು ದೇವಿಯ ಅನುಗ್ರಹದಿಂದ ಬಂದಿದೆ ಎನ್ನಲಾಗುತ್ತಿತ್ತು. ಇಲ್ಲಿ ಲಕ್ಷ್ಮೀ ದೇವಿಯ ರೂಪವು ಕಾಗದ ನಾಣ್ಯದ ಜೊತೆ ಜೋಡಾಯಿತು. ಮಧ್ಯಯುಗದಲ್ಲಿ ವ್ಯಾಪಾರ, ಬಂಗಾರ, ಬೆಳ್ಳಿ ಹೆಚ್ಚಾಗುತ್ತಿತ್ತು. ವ್ಯಾಪಾರಿಗಳು ಲಕ್ಷ್ಮಿಯನ್ನು ಆರ್ಥಿಕ ಸಂಪತ್ತಿನ ದೇವಿ ಎಂದು ಪೂಜಿಸಿದರು. ಪ್ರತಿ ಹಬ್ಬದಲ್ಲಿ ಹಣ ಬರಲಿ, ಲಕ್ಷ್ಮಿ ಬರಲಿ ಎಂದು ಹಾರೈಸಿದರು. ಹೀಗೆ ಲಕ್ಷ್ಮಿ ಸ್ಲೋಲಿ ಮನಿ ಓರಿಯೆಂಟೆಡ್ ದೇವಿಯಂತೆ ಕಾಣಿಸಿಕೊಂಡಳು. ಆದರೆ ಆಕೆಯ ನಿಜವಾದ ಅರ್ಥವನ್ನು ಮರೆಯಲಾಗಿತ್ತು. ವಾಸ್ತವದಲ್ಲಿ ಲಕ್ಷ್ಮಿಗೆ ಅನೇಕ ರೂಪಗಳಿವೆ. ಅನ್ನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಧಾನಲಕ್ಷ್ಮಿ ಇತ್ಯಾದಿ. ಇವು ಸಂಪತ್ತಿನ ವಿಭಿನ್ನ ಮುಖಗಳು. ಹಣ ಮಾತ್ರವಲ್ಲ, ಜ್ಞಾನ, ಆರೋಗ್ಯ, ಆಹಾರವೂ ಸಂಪತ್ತೇ. ಆದರೆ ಜನರು ಇದನ್ನು ಮರೆತು ಕೇವಲ ಹಣಕ್ಕೆ ಅಂಟಿಕೊಂಡರು. ಇಲ್ಲಿ ಒಂದು ಪುರಾಣ ಕಥೆ ಹೇಳುತ್ತದೆ. ಜನರು ಕೇವಲ ಹಣಕ್ಕಾಗಿ ಲಕ್ಷ್ಮಿಯನ್ನು ಆರಾಧಿಸಿದಾಗ ಅವಳು ಅಲಕ್ಷ್ಮಿ ಎಂಬ ರೂಪದಲ್ಲಿ ಕಷ್ಟ ತರುತ್ತಾಳೆ. ಅದರಿಂದ ಜಗಳ, ದುಃಖ, ಅಶಾಂತಿ ಮನೆ ಮಾಡುತ್ತವೆ. ಅದು ಎಚ್ಚರಿಕೆ. ಲಕ್ಷ್ಮಿಯನ್ನು ಕೇವಲ ಹಣಕ್ಕೆ ಮಾತ್ರ ಕಟ್ಟಿ ಹಾಕಬೇಡಿ. ಸತ್ಯವಾದ ಲಕ್ಷ್ಮಿ ಎಂದರೆ ಸಮತೋಲನ. ಅವಳು ಇರುವ ಮನೆಯಲ್ಲಿ ಪ್ರೀತಿ, ಶಾಂತಿ, ಒಗ್ಗಟ್ಟು, ಧರ್ಮ ಇವೆಲ್ಲ ಇರುತ್ತವೆ.
ಅವಳು ಹೋಗುವ ಮನೆಗಳಲ್ಲಿ ಅಶಾಂತಿ, ಜಗಳ, ಕೊರತೆ ಇರುತ್ತವೆ. ಹಣ ಇದ್ದರೂ ಶಾಂತಿ ಇಲ್ಲದಿದ್ದರೆ ಅದು ನಿಜವಾದ ಲಕ್ಷ್ಮಿಯ ಅನುಗ್ರಹವಲ್ಲ. ಇದು ಮಹಾನ್ ಪಾಠ. ಆದರೆ ಸಮಾಜ ಬದಲಾಗುತ್ತಾ ಬಂದಂತೆ ಹಣವೇ ಮುಖ್ಯವಾಯಿತು. ಆಹಾರ, ಹಸು ಕೋಣ, ಭೂಮಿ ಇವುಗಳ ಮೌಲ್ಯ ಕಡಿಮೆಯಾಯಿತು. ಕಾಗದ, ನಾಣ್ಯ, ಬ್ಯಾಂಕ್ ಇವು ಸಂಪತ್ತಿನ ಅಳತೆಯಾದವು. ಜನರು ಹಣ ಬಂದರೆ ಲಕ್ಷ್ಮಿ ಬಂತು ಎಂದರು. ಹೀಗೆ ಆಕೆಯ ಭಾವನೆ ಸೀಮಿತವಾಯಿತು. ಆದರೆ ಋಷಿಗಳು ಹೇಳುವರು, ಲಕ್ಷ್ಮಿ ಅಂದರೆ ಕೇವಲ ಹಣವಲ್ಲ, ಅವಳು ಸಂಪೂರ್ಣ ಸುಖ, ಧರ್ಮ, ಜ್ಞಾನ, ಆಹಾರ, ಆರೋಗ್ಯ. ಅದಕ್ಕಾಗಿ ಅವಳಿಗೆ ಅಷ್ಟಲಕ್ಷ್ಮಿಗಳು ಎಂಬ ಹೆಸರಿದೆ. ಇವು ಅವಳ ನಿಜವಾದ ವೈವಿಧ್ಯಮಯ ರೂಪಗಳು. ಅನ್ನಲಕ್ಷ್ಮಿ ಅನ್ನದ ದಾತೆ, ವಿದ್ಯಾಲಕ್ಷ್ಮಿ ಜ್ಞಾನದ ಬೆಳಕು, ಗಜಲಕ್ಷ್ಮಿ ಧೈರ್ಯ ಮತ್ತು ಶಕ್ತಿ, ಧನಲಕ್ಷ್ಮಿ ಹಣ ಮತ್ತು ಆರ್ಥಿಕ ಸಂಪತ್ತು. ಹೀಗೆ ಅವಳ ರೂಪಗಳು ಜನಜೀವನದ ಎಲ್ಲ ಅಂಶಗಳನ್ನು ಒಳಗೊಂಡಿವೆ. ಇಂದು ನಾವು ಲಕ್ಷ್ಮಿಯನ್ನು ನೋಡುವ ಕಣ್ಣು ಬದಲಾಯಿಸಬೇಕು. ಅವಳನ್ನು ಕೇವಲ ನಾಣ್ಯದ ರೂಪದಲ್ಲಿ ನೋಡಬಾರದು. ಅವಳನ್ನು ಕುಟುಂಬದ ಸಂತೋಷ, ಆರೋಗ್ಯ, ಸ್ನೇಹ, ಪ್ರೀತಿ ಇವುಗಳ ರೂಪದಲ್ಲೂ ನೋಡಬೇಕು. ಅದೇ ಅವಳ ನಿಜವಾದ ಅನುಗ್ರಹ. ಹಣ ಇದ್ದರೂ ಇವುಗಳಿಲ್ಲದಿದ್ದರೆ ಅದು ನಿಜವಾದ ಲಕ್ಷ್ಮಿ ಅಲ್ಲ. ಜನರು ಹಣಕ್ಕಾಗಿ ಮಾತ್ರ ಪೂಜೆ ಮಾಡಿದರೆ ಅದು ತಾತ್ಕಾಲಿಕ ಐಶ್ವರ್ಯ ಕೊಡಬಹುದು. ಆದರೆ ಶಾಂತಿ, ಪ್ರೀತಿ, ಆರೋಗ್ಯ ಇವು ಇಲ್ಲದಿದ್ದರೆ ದುಃಖ ಹೆಚ್ಚುತ್ತದೆ. ಅದನ್ನು ಅಲಕ್ಷ್ಮಿ ಎಂದು ಕರೆಯುತ್ತಾರೆ. ಅದು ದೇವಿಯ ಎಚ್ಚರಿಕೆ. ಅವಳ ಆಶೀರ್ವಾದ ಪಡೆಯಲು ಧರ್ಮವನ್ನು ಪಾಲಿಸಬೇಕು. ಸತ್ಯ, ದಯೆ, ಶುದ್ಧತೆ, ಕರುಣೆ ಇವು ಅವಳಿಗೆ ಪ್ರಿಯ. ಇವುಗಳಿಲ್ಲದ ಮನೆಗೆ ಅವಳು ಶಾಶ್ವತವಾಗಿ ಬರುವುದಿಲ್ಲ. ಹಣದ ಜೊತೆ ಧರ್ಮ ಇರಬೇಕು. ಅದರಿಂದಲೇ ಅವಳ ನಿಜವಾದ ಅನುಗ್ರಹ ಸಿಗುತ್ತದೆ. ಪುರಾಣಗಳಲ್ಲಿ ಹೇಳಿರುವಂತೆ ಲಕ್ಷ್ಮಿ ಸದಾ ಚಲಿಸುವವಳು, ಅವಳು ಯಾರ ಬಳಿ ಶಾಶ್ವತವಾಗಿ ಇರುವುದಿಲ್ಲ. ಹಣ ಬಂದು ಹೋಗುವಂತೆ ಅವಳ ಅನುಗ್ರಹವೂ ಬರುತ್ತದೆ ಹೋಗುತ್ತದೆ. ಆದರೆ ಧರ್ಮ ಇದ್ದರೆ ಅವಳು ಶಾಶ್ವತವಾಗಿರುತ್ತಾಳೆ. ಅದು ಅವಳ ರಹಸ್ಯ. ಇಂದು ಸಮಾಜದಲ್ಲಿ ಲಕ್ಷ್ಮಿಯನ್ನು ಹಣದೊಂದಿಗೆ ಮಾತ್ರ ನೋಡುವ ಪ್ರವೃತ್ತಿ ಹೆಚ್ಚು. ಮದುವೆ, ಹಬ್ಬ, ಪೂಜೆ ಎಲ್ಲ ಕಡೆ ಹಣದ ಸಂಕೇತ ಹೆಚ್ಚಿದೆ. ಆದರೆ ಆಧ್ಯಾತ್ಮಿಕ ಗುರುಗಳು ಹೇಳುತ್ತಾರೆ, ಅವಳ ನಿಜವಾದ ರೂಪವನ್ನು ತಿಳಿಯಿರಿ. ಇದು ಜೀವನವನ್ನು ಬದಲಾಯಿಸುವ ಸತ್ಯ. ಅವಳು ಹಣ, ಆಹಾರ, ಜ್ಞಾನ, ಪ್ರೀತಿ ಎಲ್ಲದರ ದಾತೆ. ಅವಳ ಸಂಪತ್ತು ಸಮ ಸಮತೋಲನ. ಅವಳ ಅನುಗ್ರಹ ಸಮ ಜೀವನದಲ್ಲಿ ಸಂತೋಷ. ಕೇವಲ ಹಣವಲ್ಲ, ಸಂಪೂರ್ಣ ಸಮೃದ್ಧಿ. ಅದನ್ನು ನಾವು ಮರೆಯಬಾರದು. ಹೀಗಾಗಿ ಸ್ನೇಹಿತರೇ, ಲಕ್ಷ್ಮಿಯನ್ನು ಕೇವಲ ಹಣದಲ್ಲಿ ನೋಡಬೇಡಿ. ಅವಳನ್ನು ಕುಟುಂಬದ ಪ್ರೀತಿಯಲ್ಲಿ, ಅನ್ನದಲ್ಲಿ, ಆರೋಗ್ಯದಲ್ಲಿ ಕಾಣಿರಿ. ಅದೇ ಅವಳ ನಿಜವಾದ ರೂಪ. ಅದು ನಿಜವಾದ ಸಂಪತ್ತು. ಹಣವೇ ಲಕ್ಷ್ಮಿ ಎಂದು ಹೇಳುವುದು ಅರ್ಧ ಸತ್ಯ. ಪೂರ್ಣ ಸತ್ಯವೇನೆಂದರೆ ಲಕ್ಷ್ಮಿ ಸಮ ಸಂಪೂರ್ಣ ಸುಖ, ಸಮೃದ್ಧಿ, ಧರ್ಮ. ಅವಳನ್ನು ಹೃದಯದಿಂದ ಸ್ವಾಗತಿಸಿ. ಅವಳು ಬಂದರೆ ಮನೆ ಬೆಳಕು, ಶಾಂತಿ, ಸಂತೋಷ ತುಂಬುತ್ತದೆ. ಅದೇ ಲಕ್ಷ್ಮಿಯ ನಿಜವಾದ ಅನುಗ್ರಹ.